ಯಲ್ಲಾಪುರ ಪಟ್ಟಣದ ಬಿಸಗೋಡ್ ಕ್ರಾಸ್ನಲ್ಲಿ ನಿಂತಿದ್ದ ಟ್ಯಾಕ್ಟರ್ಗೆ K S R T C bus ಡಿಕ್ಕಿ. ಜೂನ್ ನಾಲ್ಕರಂದು ಬೆಳಗ್ಗೆ ಸುಮಾರು ಹತ್ತುವರೆ ಗಂಟೆಗೆ ಪಟ್ಟಣದ ಬಿಸಗೋಡ್ ಕ್ರಾಸ್ನಲ್ಲಿ ನಿಂತಿದ್ದ ಟ್ಯಾಕ್ಟರ್ಗೆ K S R T C bus ಡಿಕ್ಕಿಯಾಗಿ ಬಸ್ನ ಮುಂಭಾಗದ ಗಾಜು ಪುಡಿಪುಡಿಯಾಗಿದೆ. ಅದೃಷ್ಟವಶಾತ್ ಪ್ರಯಾಣಿಕರೆಲ್ಲರೂ ಅಪಾಯದಿಂದ ಪಾರಾಗಿದ್ದಾರೆ. ಬಿಸಗೋಡ್ ಕ್ರಾಸ್ನಲ್ಲಿ ಟರ್ನ್ ತೆಗೆದುಕೊಳ್ಳಲು ನಿಂತಿದ್ದ ಜೆಸಿಬಿ ಹೊತ್ತೊಯ್ಯುತ್ತಿದ್ದ ಟ್ಯಾಕ್ಟರ್ಗೆ ಸಿರ್ಸಿಯಿಂದ ಬೆಳಗಾವಿಗೆ ಹೋಗುತ್ತಿದ್ದ K S R T C bus ಮಳೆ ಇದ್ದರಿಂದ ಅಂದಾಜು ಸಿಗದೆ ಚಾಲಕನ ನಿಯಂತ್ರಣ ತಪ್ಪಿ ಟ್ಯಾಕ್ಟರ್ಗೆ ಗುದ್ದಿದೆ. ಟ್ಯಾಕ್ಟರನ್ನು ಹೊಸದಾಗಿ ಎರಡು ತಿಂಗಳ ಹಿಂದೆ ಖರೀದಿಸಿದ್ದೆ, ಇದರಿಂದಾಗಿ ತುಂಬ ಹಾನಿಯಾಗಿದೆ ಎಂದು ಟ್ಯಾಕ್ಟರ್ ಚಾಲಕ ಅಳಲು ತೋಡಿಕೊಂಡಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಶೀಲನೆ ನಡೆಸಿದರು. ಬಸ್ನಲ್ಲಿದ್ದ ಪ್ರಯಾಣಿಕರನ್ನು ಇಳಿಸಿ ಬೇರೆ ಬಸ್ಸಿಗೆ ಕಳಿಸಿ ಖಾಲಿ ಬಸ್ ಮುಂದೆ ತೆರಳಿತು.
ಯಾರಿಗೇನಾರು ಆತೇನ್ರಿ? ಏನಾಗಿಲ್ಲ? ನಿಮ್ಗೇನಾಗಿಲ್ಲಲ್ಲ?
ಒಂದ್ ಸ್ವಲ್ಪ ಮತ್ತೆ ಹತ್ತಂಗದ ಇದು ಬಂದಿತ್ತು.
ನಾನಿಲ್ಲಿ ಮಾವಳ್ಳಿಯಿಂದ ಬಂದೆ.
ಹೊಸದಲ್ಲ? ಈ
ಹೌದ್ರಿ, ಆರು ತಿಂಗಳಾಗ್ಲಿಲ್ಲ ತಗೊಂಡು.
ಏನು ಹೆಂಗಾಯ್ತದ? ಅವನ ಬಂದು ಕುಕ್ಕಿನ.
ಅವ ಇಲ್ಲ, ನಿಲ್ಸಿದ್ದೆ. ನಾವು ಒಳಗೆ ಹೋಗೋರಲ್ಲ, ನಿಲ್ಸ್ಕೊಂಡಿದ್ದಿದ್ ಗಾಡಿ ಬಂದು ಹೊಡ್ದಾನೆ.
ಅವಂಗ ಹೋ ಹೋ ಹೋ.
ನಿಲ್ತ್ಕೊಂಡಿದ್ರೆ ನಾವು ಒಳಗೆ ಹೋಗೋರು. ಇಂಡಿಕೇಟರ್ ಹಾಕೊಂಡು ನಿಲ್ಸಿದ್ದೆ, ಇಂಡಿಕೇಟರ್ ಹಾಕಿದ್ದೆ ಉಂಟು ನೋಡಿ.
ಇರ್ಲಿ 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 ಇರ್ಲಿ. ಹಾಂ.
ಇಂಡಿಕೇಟರ್ ಹಾಕಿದ್ದೆ ಉಂಟು ಈಗಾದ್ರು.
ಹ್ಞೂ.
ನೋಡಿ, ಇಂಡಿಕೇಟರ್ ಹಾಕಿದ್ದೆ ಉಂಟು. ಇಂಡಿಕೇಟರ್ ಹಾಕಿ ನಿಲ್ಸಿದ ಗಾಡಿ ಬಂದು ಹೊಡ್ದ ನಾವು.
ಯಾರು ನಿಮ್ಗೇನಾಗಿಲ್ಲಲ್ಲ?
ಹಾ?
ನಿಮ್ಗೆಂತ ಆಗ್ಲಿಲ್ಲಲ್ಲ?
ನಮ್ಗೆ ಎಂತಾಗ್ಲಿಲ್ಲ. ಇದು ನೋಡಿ, ಪೂರಾ ಹೋಯ್ತು. ಹೊಸ ಗಾಡಿ ರೀ, ಆರು ತಿಂಗಳಾಗ್ಲಿ. ನಾವು ಸಾಲ ಹೆಂಗ್ ತೀರ್ಸುದು ಈಗ?